ಇವತ್ತಿನ ದಿವಸ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಚರಿತ್ರಾರ್ಹ ದಿನ, ಒಂದು ಚರಿತ್ರಾರ್ಹ ದಿನ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈಗ ತಾನೇ ಮೂರು ರಾಜ್ಯದ ಮೂರು ಸ್ಥಳಗಳಲ್ಲಿ ಪ್ರಕಟವಾಗುತ್ತಿರುವ Vartha Bharati ಇನ್ನು ಮುಂದೆ ಉತ್ತರ ಕರ್ನಾಟಕದ ಕಲಬುರಗಿಯಲ್ಲಿ ಕೂಡ ಪ್ರಕಟವಾಗ್ತದೆ ಅಂತ ನೋಡುವಾಗ ನನಗೆ ತುಂಬ ಸಂತೋಷ ಆಗ್ತದೆ. ನಾನು ಈ ಪತ್ರಿಕೆಯನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಯಾಕೆಂದರೆ ಈ ಪತ್ರಿಕೆಯು ಒಂದು ಸೆಕ್ಯುಲರ್ ಅಥವಾ ಸತ್ಯಪರವಾಗಿ ಇರುವ ಒಂದು ಪತ್ರಿಕೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಏನೆಲ್ಲ ನಡೆಯುತ್ತದೆ ಎಂಬುದನ್ನು ಈವಾಗಲೇ ಇವತ್ತಿನ ಭಾಷಣಕರ್ತರು ಮೊದಲಾಗಿ ಸಿದ್ಧಾರ್ಥ ವರದರಾಜನ್ ಸರ್ ಅವರು, ಮಾನ್ಯ ಸಭಾಪತಿಯವರು, ಶ್ರೀಮಾನ್ ಪ್ರಕಾಶ್ ರಾಜ್ ಅವರು, ಹಾಗೆಯೇ ಮಾತನಾಡಿದ ಇತರ ಗಣ್ಯ ವ್ಯಕ್ತಿಗಳೆಲ್ಲ ಈ ವಿಷಯವಾಗಿ ತಿಳಿಸಿದ್ದಾರೆ. ಹೀಗಿರುವಾಗ ನಾನು ಹೇಳುವ ಎರಡೇ ಎರಡು ಮಾತು, ಇಲ್ಲಿ ಇದ್ದವರು ನಾವು ಇದನ್ನು ಕೇಳಿ ಈಗ ತಾನೇ ಹೇಳಿದಂತೆ ಮಾನ್ಯ ಸ್ವಾಮೀಜಿಯವರು ಹಾಗೆ ಅಬ್ದುಲ್ ಸಲಾಂ ಅವರು ಹೇಳಿದ ಹಾಗೆ ನಾವು ಮೂಕ ಪ್ರೇಕ್ಷಕರಾಗಿರದೆ ದೇಶದ ಪ್ರಸ್ತುತ ಪರಿಸ್ಥಿತಿಯನ್ನು ಚೆನ್ನಾಗಿ ಅರಿತುಕೊಂಡ ನಾವು ಇದರ ಬಗ್ಗೆ ಕಾರ್ಯೋನ್ಮುಖರಾಗಬೇಕು. ಇದಕ್ಕೆ ಒಂದು ಮುಖ್ಯವಾದ ವಿಷಯ, ಇಂಥ ಒಂದು ಪತ್ರಿಕೆ ನಮ್ಮ ಈ ಉತ್ತರ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಬಂದಿರುವಾಗ ಇದನ್ನು ಸ್ವಾಗತಿಸುವುದು, ಇದನ್ನು ನಾವು ಇನ್ನಷ್ಟು ಜನರು ಓದುವಂತೆ ಮಾಡುವುದು, ಜನರಿಗೆ ಸತ್ಯವನ್ನು ತಿಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ನಾನು ಹೇಳ ಬಯಸ್ತೇನೆ. ಇವತ್ತು ಯಾಕೋ ನನಗೆ ತಿಳಿದಿಲ್ಲ, ಇವತ್ತು ಕ್ರಿಸ್ಮಸ್ ಆಚರಣೆ ಕೂಡ ಇದು ಒಂದು ಭಾಗ ಆಗಿರ್ತದೆ ಅಂತ ಈ ಕಾರ್ಯಕ್ರಮದ ಸಂಯೋಜಕರಿಗೆಲ್ಲ ನಾನು ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತೇನೆ. ನೀವು ಈ ಸಮುದಾಯದ ಬಗ್ಗೆ ಯೋಚಿಸಿದ್ದಕ್ಕಾಗಿ ನಿಮಗೆ ನಾನು ಶುಭ ಕೋರುತ್ತೇನೆ, ಧನ್ಯವಾದ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಜೀಸಸ್ ಬಗ್ಗೆ ಹೇಳುವುದಾದರೆ, ಜೀಸಸ್ ಶಿಲುಬೆ ಮೇಲೆ ಸಾಯಬೇಕಾದರೆ ಅವರು ಸತ್ಯ ಮತ್ತು ಸತ್ಯವನ್ನೇ ನುಡಿದರು. ಅಂದಿನ ಪರಿಸ್ಥಿತಿ ಇವತ್ತು ಹೇಗೆ ಇತ್ತೋ ಹಾಗೇ ಇತ್ತು. ಸಂಪ್ರದಾಯವಾದಿಗಳು ಈ ಧರ್ಮವನ್ನು ತಮ್ಮ ಒಂದು ವ್ಯಾಪಾರವನ್ನಾಗಿ ಮಾಡಿದ್ದರು. ಭಕ್ತರನ್ನು ದೇವರಿಂದ ದೂರ ತೆಗೆದುಕೊಳ್ಳುತ್ತಿದ್ದರು, ಅವರ ಮೇಲೆ ಒಂದು ಹೊರೆಯನ್ನಾಗಿಸಿದ್ದರು. ಅಂಥ ಸಂದರ್ಭದಲ್ಲಿ ಇದ್ದುದನ್ನು ಇದ್ದ ಹಾಗೇ ನುಡಿದ ಯೇಸುವಿಗೆ ವಿರೋಧಿಗಳು ಹೆಚ್ಚಿದರು ಮತ್ತು ಕೊನೆಗೆ ಅವರು ಶಿಲುಬೆ ಮೇಲೆ ಸಾಯಬೇಕಾಯಿತು.
ಪತ್ರಿಕೆ ಎಂದರೆ ಒಂದು ನಿಖರತೆ ಇರಬೇಕು, ಸತ್ಯವಿರಬೇಕು. Again Jesus has said, truth will set you free. ನಿಖರತೆ, ಸತ್ಯತೆ, ಪಾರದರ್ಶಕತೆ ಇದನ್ನು ತಮ್ಮ ಒಂದು ಮೂಲ ಧ್ಯೇಯವಾಗಿಟ್ಟು ಈ Vartha Bharati ಪತ್ರಿಕೆ ಮುಂದೆ ಬಂದಿರುವಾಗ ನಾನು ಈ ಪತ್ರಿಕೆಯನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ದೇಶದ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಇದು ಒಂದು ಅಗತ್ಯವಾದ ಕೆಲಸ ನಮಗಾಗಿದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಅನೇಕ ರೀತಿಯಿಂದ, ಅನೇಕ ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೇವೆ. ಈಗ ತಾನೇ ನಮ್ಮ ಶಾಸಕರು ಶ್ರೀಮಾನ್ BR Patil ಅವರು ಇದನ್ನು ತಿಳಿಸಿದರು. ಹೀಗಿರುವಾಗ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ದೇಶದಲ್ಲಿರುವ ದುಸ್ಥಿತಿಗೆ ನಾವು ಪರಿಹಾರ ಹುಡುಕಬೇಕಾಗಿದೆ. ಇಷ್ಟು ಜನ ನಾವೆಲ್ಲ ಇಲ್ಲಿ ಸೇರಿರುವುದು ಇಂಥ ಪರಿಸ್ಥಿತಿಯಲ್ಲಿ Vartha Bharati ಪತ್ರಿಕೆ ಏನು ಭರವಸೆ ಮೂಡಿಸಿದೆ, ಅದು ನಮಗೆಲ್ಲರಿಗೂ ಉತ್ತೇಜನ ಮತ್ತು ಜೀವ ಕೊಟ್ಟಿದೆ ಅಂತ ನಾನು ಹೇಳ ಬಯಸ್ತೇನೆ. ಹಾಗೆಯೇ ಆತ್ಮೀಯರೇ, ಈ ಪತ್ರಿಕೆ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಅದು ಬೆಳೆಯಲಿ, ಅದನ್ನು ಬೆಳೆಸೋಣ ಅಂತ ಕರೆ ನೀಡುತ್ತಾ ವಾರ್ತಾಪತ್ರಿಕೆಯ ಸಂಪಾದಕರಿಗೆ ಈ ಆಶ್ವಾಸನೆ ನೀಡುತ್ತಾ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರ್ತೇನೆ. ನಮ್ಮದು ಒಂದು ಸಣ್ಣ ಫೋರಮ್ ಇದೆ, Inter Religious Forum for Peace and Harmony. ಇದರ ಕಾರ್ಯಕ್ರಮ 28 ತಾರೀಕಿಗೆ ಸೈಂಟ್ ಮೇರಿ ಚರ್ಚಿನಲ್ಲಿ ನಡೀತದೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಬೇಕು. ಮತ್ತು ಏನು ಧಾರ್ಮಿಕವಾಗಿ ನಾವು ವಿಂಗಡ ವಿಂಗಡವಾಗಿದ್ದೇವೆ, ನಮ್ಮಲ್ಲಿ ಅನ್ಯೋನ್ಯತೆ ಬೆಳೆಯಲಿ, ಪ್ರೀತಿ ಬೆಳೆಯಲಿ, ಶಾಂತಿಯನ್ನು ಬೆಳೆಸುವುದರಲ್ಲಿ ನಮ್ಮ ಫೋರಮ್ ಏನು ಸೇವೆ ಮಾಡುತ್ತದೆ ಅದರಲ್ಲೂ ನೀವು ಭಾಗಿಯಾಗಿರಿ ಅಂತ ನಿಮಗೆಲ್ಲರಿಗೂ ಕರೆ ಕೊಡುತ್ತಾ ಮಗದೊಮ್ಮೆ Vartha Bharati ಪತ್ರಿಕೆ ಕರ್ನಾಟಕದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಈ ಕಲ್ಯಾಣ ಕರ್ನಾಟಕದಲ್ಲಿ ಜನರ ಪತ್ರಿಕೆ ಆಗಲಿ, ಅದು ಒಂದು ಜನವಾಹಿನಿಯಾಗಲಿ, ಸತ್ಯಪರವಾಗಿ ನಡೆಯಲಿ, ಜನರೆಲ್ಲರೂ ಇದನ್ನು ಮೆಚ್ಚಿಕೊಳ್ಳಲಿ ಅಂತ ದೇವರಲ್ಲಿ ಭಗವಂತನಲ್ಲಿ ಬೇಡುತ್ತಾ ಪತ್ರಿಕಾ ಸಂಪಾದಕರಿಗೆ ಅವರ ಮಂಡಳಿಗೆ ಶುಭವನ್ನು ಕೋರುತ್ತಾ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.